মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 136. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸೋದರ ಸನ್ಯಾಸಿಯೊಬ್ಬರು ಮೇ 7ನೇ ತಾರೀಕು 1887ನೇ ತಾರೀಕು 87ನೇ ಇಸ್ವಿಯಲ್ಲಿ ಸೋದರ ಸನ್ಯಾಸಿಗಳೊಬ್ಬರು ಭಗವಂತನ ಸಾಕ್ಷಾತ್ಕಾರ ಆಗಲಿಲ್ಲ ಅಂತ ಚಿಂತಾಕ್ರಾಂತರಾಗಿ ಕುಳಿತುಕೊಂಡಿದ್ದನ್ನು ನೋಡಿ ನರೇಂದ್ರ ಏನು ಹೇಳ್ತಾನೆ ಅನ್ನೋದನ್ನು ಗಮನಿಸೋದ್ರಲ್ಲಿದ್ವಿ. ಈಗ ಅದರ ಮುಂದುವರೆದ ಭಾಗ. ಅಂದು 7ನೇ ಮೇ 1887 ಸೋದರ ಸನ್ಯಾಸಿಗಳಲ್ಲೊಬ್ಬರು ತನಗಿನ್ನೂ ಭಗವಂತ ಸಾಕ್ಷಾತ್ಕಾರ ಆಗ್ಲಿಲ್ವಲ್ಲ ಅಂತ ಚಿಂತೆಗೆ ಒಳಗಾಗಿದ್ದಾರೆ. ಅವರನ್ನು ಗಮನಿಸ್ತಾ ನರೇಂದ್ರ ಹೀಗೆ ಹೇಳ್ತಾನೆ, ಏನಯ್ಯ, ನೀನು ಗೀತೆಯನ್ನ ಓದಿಲ್ವೇನೋ? ಭಗವಂತ ಪ್ರತಿಯೊಬ್ಬನ ಹೃದಯದಲ್ಲೂ ಕೂಡ ನೆಲೆಸಿದಾನೆ. ನಮ್ಮೆಲ್ಲರನ್ನ ಈ ಜೀವಚಕ್ರದಲ್ಲಿ ತಿರುಗಿಸ್ತಾ ಇರೋನು ಸಾಕ್ಷಾತ್ ಭಗವಂತನೇ ಅನ್ನೋದನ್ನ ನೀನು ಓದಿಲ್ವೇನೋ? ಒಂದು ದೃಷ್ಟಿಯಿಂದ ನೋಡಿದ್ರೆ ನಾವು ಹರಿದಾಡುವ ಹುಳುಗಳಿಗಿಂತಲೂ ಕೂಡ ಕಡೆ. ಇಂತಹ ನಾವು ಅನಂತವಾದ ಭಗವಂತನ ನಿಜ ಸ್ವರೂಪವನ್ನು ಅರ್ಥ ಮಾಡ್ಕೊಳ್ಳೋಕ್ಕಾದ್ರೂ ಸಾಧ್ಯವಾಗತ್ತೇನೋ? ಈ ವಿಶ್ವದ ಮಾನವರಲ್ಲಿ ಸ್ವಲ್ಪವಾದಂತಹ ಸ್ಥಾನವನ್ನ ಭಾವಿಸಿ ನೋಡು. ಆಕಾಶದಲ್ಲಿರುವಂಥ ಅಸಂಖ್ಯಾತ ನಕ್ಷತ್ರಗಳೆಲ್ಲದನ್ನ ಒಂದೊಂದು ಸೂರ್ಯಮಂಡಲಗಳು. ನಾವೆಲ್ಲ ಇರೋದು ಇಂತಹ ಒಂದು ಸೂರ್ಯಮಂಡಲದಲ್ಲಿ. ಸೂರ್ಯನಿಗೆ ಹೋಲಿಸಿದ್ರೆ ನಮ್ಮ ಭೂಮಿ ಅನ್ನೋದು ಒಂದು ಪುಟ್ಟ ಚೆಂಡು ಅಲ್ವೇನೋ? ಈ ಚೆಂಡಿನ ಮೇಲ್ಮೆಯಲ್ಲಿ ಮನುಷ್ಯ ಅನ್ನೋನು ಒಂದು ಅಣು. ಇಂತಹ ನಾವು ಈ ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋದಕ್ಕಾದ್ರೂ ಅಷ್ಟು ಸುಲಭವಾಗಿ ಸಾಧ್ಯವೇನೋ ಅಂತ. ನಂತರ ಹೀಗೆ ಮಾತನಾಡ್ತಾ ಒಂದು ಹಾಡನ್ನು ಹೇಳ್ತಾನೆ ನರೇಂದ್ರ. ಆ ಹಾಡಿನ ಭಾವಾರ್ಥ ಏನಿತ್ತು? ಹೀಗಿತ್ತು: ಹೇ ದೇವ, ನಾನು ನಿನಗೆ ಸದಾ ಶರಣಾಗಿದ್ದೇನೆ. ನಿನ್ನನ್ನ ಈ ಜಗತ್ತಿನಲ್ಲಿ ಎಲ್ಲ ಅಪಾಯಗಳಿಂದ, ನನ್ನನ್ನ ನೀನು ಈ ಜಗತ್ತಿನಲ್ಲಿ ಎಲ್ಲ ಅಪಾಯಗಳಿಂದ, ಪ್ರಲೋಭನೆಗಳಿಂದ ಪಾರ್ ಮಾಡಿ ನನಗೆ ನಿರಂತರ ಮಾರ್ಗದರ್ಶನ ಮಾಡು ಅಂತ. ನರೇಂದ್ರ ಮತ್ತೆ ಮತ್ತೆ ಸೋದರ ಸನ್ಯಾಸಿಗಳಿಗೆ ಹೇಳ್ತಾ ಹೇಳ್ತಾನೆ, ಭಗವಂತನಲ್ಲಿ ಸಂಪೂರ್ಣವಾಗಿ ಶರಣಾಗ್ಬಿಡಿ. ಭಗವಂತನ ಪಾದ ಪದ್ಮಗಳಲ್ಲಿ ನಿನ್ನನ್ನು ನೀನು ಸಂಪೂರ್ಣವಾಗಿ ಸಮರ್ಪಿಸ್ಕೊಂಡ್ಬಿಡ್ಬೇಕು. ಶ್ರೀರಾಮಕೃಷ್ಣರು ಹೇಳಿದ ಮಾತು ನಿನಗೆ ನೆನಪಿಲ್ವೇನೋ? ಭಗವಂತ ಅಂದರೆ ಅವನೊಂದು ದೊಡ್ಡ ಸಕ್ಕರೆ ಬೆಟ್ಟ ಇದ್ದ ಹಾಗೆ, ಇನ್ನು ನಾನು ಅಥವಾ ನೀನು ಒಂದು ಪುಟ್ಟ ಇರುವೆ ಹಾಗೆ. ನೀನು ಆ ಸಕ್ಕರೆ ಬೆಟ್ಟದ ಒಂದು ಕಣವೇ ಬೇಕಾದಷ್ಟಾಯಿತು. ಆದರೆ ನೀನು ಇಡೀ ಬೆಟ್ಟವನ್ನೇ ಹೊತ್ಕೊಂಡು ಹೋಗಿ ನಿನ್ನ ಗೂಡಿನಲ್ಲಿಟ್ಕೊಳ್ಬೇಕು ಅಂತ ನೀನು ನೋಡ್ತಾ ಇದೆಯಲ್ಲ, ಅಂತಹ ಆ ಶುಕ ಮಹರ್ಷಿಯು ಕೂಡ ಹೆಚ್ಚು ಅಂದರೆ ಒಂದು ದೊಡ್ಡ ಇರುವೆ ಇರ್ಬೋದೇನೋ ಅಷ್ಟೆ. ಹಾಗಾಗಿ ನಾನು ಕಾಳಿ ಪ್ರಸಾದನ್ಗೆ ಹೇಳ್ತಿರ್ತೀನಿ, ಏನಯ್ಯ ನೀನು ನಿನ್ನ ಅಡಿಗೋಲಿಂದ ಭಗವಂತನ ಉದ್ದಗಲವನ್ನು ಅಳಿತೀನಿ ಅಂತ ಹೊರಟಿದ್ಯಲ್ಲ ಅಂತ. ಭಗವಂತ ಅಪಾರವಾದಂತಹ ದಯಾಸಾಗರ, ಅವನು ನಿನ್ನ ಮೇಲೆ ಕೃಪೆ ಮಾಡಿಯೇ ಮಾಡ್ತಾನೆ. ಕೇಳ್ಕೊಳ್ಬೇಕು, ಹೇ ಭಗವಾನ್, ನಮ್ಮನ್ನು ಸದಾ ಕಾಪಾಡು, ಯಾವಾಗಲೂ ನಿನ್ನ ದಯೆ ನಮ್ಮ ಮೇಲಿರಲಿ. ಅಸತ್ಯದಿಂದ ಸತ್ಯದ ಕಡೆಗೆ, ಕತ್ತಲಿನಿಂದ ಬೆಳಕಿನ ಕಡೆಗೆ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ಸದಾ ನಮ್ಮನ್ನು ಮುನ್ನಡೆಸುವಂತ ಪ್ರಾರ್ಥನೆಯನ್ನ ಮಾಡು ಅಂತ ತಿಳಿಸ್ತಿದ್ದ. ಇನ್ನೊಬ್ಬ ಗುರುಬಾಯಿ ನರೇಂದ್ರನನ್ನ ಕೇಳ್ತಾನೆ, ಭಗವಂತನನ್ನ ಯಾವ ರೀತಿಯಲ್ಲಿ ಪ್ರಾರ್ಥಿಸ್ಕೊಳ್ಬೇಕು ಹಾಗಾದ್ರೆ ಅಂತ. ಅದಕ್ಕೆ ನರೇಂದ್ರ ಉತ್ತರವಾಗಿ ಹೇಳ್ತಾನೆ, ಭಗವಂತನ ನಾಮವನ್ನ ಉಚ್ಚರಿಸಿದ್ರೆ ಆಯಿತು, ಶ್ರೀರಾಮಕೃಷ್ಣರು ನಮಗೆ ಹೇಳ್ಕೊಟ್ಟಿದ್ದು ಹಾಗೆ ಅಲ್ವೇನೋ ಅಂತ. ತಕ್ಷಣ ಸೋದರ ಶಿಷ್ಯ ಮತ್ತೊಬ್ಬ ಪ್ರಶ್ನಿಸ್ದ, ನೀನು ಈಗೇನೋ ಹೀಗೆ ಹೇಳ್ತೀಯ, ಭಗವಂತ ಇದ್ದಾನೆ, ಪ್ರಾರ್ಥನೆ ಮಾಡು ಅಂತ. ಆದರೆ ನೀನು ಮತ್ತೊಂದು ಭಾವದಲ್ಲಿದ್ದಾಗ ಹೇಳ್ತೀಯ, ಚಾರ್ವಾಕ ಹಾಗೆ ಇನ್ನು ಕೆಲವು ಸಿದ್ಧಾಂತಗಳ ಪ್ರಕಾರ ಭಗವಂತನೇ ಇಲ್ಲ ಅಂತ. ಈ ಪ್ರಪಂಚ ಸೃಷ್ಟಿಯಾಗೋದಕ್ಕೆ ಹೊರಗಿನ ಶಕ್ತಿಯೊಂದರ ಅವಶ್ಯಕತೆನೂ ಇಲ್ಲ, ಅದು ತಾನೇ ತಾನಾಗಿ ಹುಟ್ಟತ್ತೆ, ತಾನೇ ತಾನಾಗಿ ಬೆಳೆಯುತ್ತೆ, ತಾನೇ ತಾನಾಗಿ ಅಳಿದು ಹೋಗುತ್ತೆ ಅಂತ ಹೇಳ್ತೀಯಲ್ಲ. ಆಗ ನರೇಂದ್ರ ಮುಗುಳ್ನಗ್ತಾ ಅದಕ್ಕೆ ಉತ್ತರವನ್ನು ಕೊಡ್ತಾನೆ. ಏನ್ ಹೇಳ್ತಿ, ನೀನು ರಸಾಯನಶಾಸ್ತ್ರವನ್ನು ಓದಿಲ್ವೇನೋ? ಅದರಲ್ಲಿ ಜಲ, ಜಲಜನಕ, ಆಮ್ಲಜನಕ ಸೇರಿ ನೀರಾಗತ್ತೆ. ಆದರೆ ಅವು ಹಾಗೆ ಸೇರ್ಬೇಕಾದ್ರೆ ಮಾತ್ರ ಮನುಷ್ಯನ ನೆರವು ಅಥವಾ ಒಂದು ಶಕ್ತಿಯ ನೆರವು ಬೇಕು ಅಲ್ವೇನೋ? ಈ ಜಗತ್ತಲ್ಲಿ ಯಾವುದನ್ನೇ ಆಗಲಿ ಪರಸ್ಪರ ಸೇರಿಸೋದಕ್ಕೆ ಅದರ ಹಿನ್ನೆಲೆಯಲ್ಲಿ ಒಂದು ಚೈತನ್ಯ ಕೆಲಸ ಮಾಡ್ತಿರ್ಬೇಕು. ಇದನ್ನ ಪ್ರತಿಯೊಬ್ಬರೂ ಕೂಡ ಒಪ್ಕೊಳ್ತಾರೆ. ಈ ಜಗತ್ತನ್ನು ನಡೆಸುವಂತಹ ಆ ಸರ್ವಜ್ಞ ಚೈತನ್ಯವೇ ಸಾಕ್ಷಾತ್ ಭಗವಂತ ಅಂತ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.